ಈ ಕಡಲೆಕಾಳು ಹುಳಿಯನ್ನು ಒಮ್ಮೆ ತಿಂದು ನೋಡಿ, ಈ ರುಚಿನೇ ಮರೆಯೋದಿಲ್ಲ ನೀವು. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಡಲೆಕಾಳು ಹುಳಿನ ಮಾಡ್ಕೊಂಬರೋಣ. ಕಡಲೆಕಾಳು ಸ್ವಲ್ಪ ಸಿಕ್ಕಿತ್ತು, ಅದರಲ್ಲೇ ರೆಸಿಪಿ ಯಾಕೆ ಮಾಡಬಾರ್ದು ಅಂತ ಇವತ್ತು ಆ ಸಿಂಪಲ್ ಆಗಿರುವ ರೆಸಿಪಿನ ನೋಡ್ಕೊಂಬರೋಣ. ಒಂದು ಅರ್ಧ ಬಟ್ಟಲು ತೆಂಗಿನಕಾಯಿ ತುರಿ ಬೇಕಾಗುತ್ತೆ. ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಸಿಂಪಲ್ ಆಗಿರುವ ಮಸಾಲ ಇದು. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಗಿ ಮೆಣಸು ಮೂರಿಂದ ನಾಲ್ಕು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ರುಬ್ಬಿದ್ದಾಗಿದೆ. ಈ ರೀತಿ ಪೇಸ್ಟ್ ಆದರೆ ಸಾಕಾಗುತ್ತೆ. ಈಗ ಒಂದು ಕಡಾಯಿ ಇಟ್ಕೊಂಡು ಒಂದೆರಡು ಚಮಚ ಎಣ್ಣೆನ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕಿ ಒಂದೆರಡು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಈಗ ಒಂದೇ ಒಂದು ಆಲೂಗಡ್ಡೆ ತೊಗೊಂಡಿದ್ದೆ, ಆಲೂಗಡ್ಡೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಸಿಂಪಲ್ ಮೆಥಡಲ್ಲಿ ಮಾಡುವಂಥದ್ದು. ಆಲೂಗಡ್ಡೆ ಹಾಕೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ ಈ ಹುಳಿಗೆ. ಒಂದು ಟೊಮೊಟೊ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಸ್ವಲ್ಪ ಹೊತ್ತು ಹೀಗೆ ಬೇಯಿಸ್ಕೊಳ್ಳೋಣ. ಆಲೂಗಡ್ಡೆ ಟೊಮೊಟೊ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಮಿಕ್ಸ್ ಮಾಡಿ ಈಗ ಕಡಲೆಕಾಳನ್ನು ತಗೊಳ್ಳೋಣ. ನಾನು ತೊಗೊಂಡಿರೋ ಸ್ವಲ್ಪ ಕಡಲೆಕಾಳಿದೆ. ನಿಮ್ಮ ಹತ್ರ ಜಾಸ್ತಿ ಏನಾದರೂ ಸಿಕ್ಕಾಗ ನೀವು ಇದನ್ನು ನೀವು ಮಾ ಜಾಸ್ತಿ ಹಾಕಿದರೂ ಚೆನ್ನಾಗಿರುತ್ತೆ. ಸ್ವಲ್ಪ ನೀರನ್ನು ಕೂಡ ಹಾಕಿ ಎರಡು ನಿಮಿಷ ಲಿಟ್ಟನ್ನು ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊಳ್ಬೇಕು. ಎರಡು ನಿಮಿಷ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಬೆಂದಿದೆ. ಆಲೂಗಡ್ಡೆ, ಕಡಲೆಕಾಳು ಪ್ರತಿಯೊಂದು ಬೆಂದಿದೆ. ಈಗ ಮಸಾಲ, ರುಬ್ಬಿರೋ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ನಾವು ಹಾಕಿರುವ ಮೆಂತ್ಯ ಜೀರಿಗೆ ಕಾಂಬಿನೇಷನಲ್ಲಿ ಮಾಡಿರುವ ಗೊಜ್ಜಿದು ಘಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ ನೋಡಿ. ಈ ರೀತಿ ಗಟ್ಟಿಯಾಗೇ ಇರಬೇಕಿದು, ಸ್ವಲ್ಪ ಕೂಡ ತಳುವಾಗಬಾರ್ದು, ಗಟ್ಟಿಯಾಗಿರಬೇಕು. ಇದು ಚಪಾತಿಗೆ, ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ತಳುವಾದರೆ ರುಚಿ ಕೊಡೋದಿಲ್ಲ, ಹಾಗಾಗಿ ಗಟ್ಟಿಯಾಗಿ ಮಾಡ್ಕೊಳ್ಬೇಕು. ಇಷ್ಟು ಗಟ್ಟಿಯಾದರೆ ಸಾಕಾಗತ್ತೆ. ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಬೇಕು. ಈಗ ಮತ್ತೆ ಮಿಕ್ಸ್ ಮಾಡ್ತಾ ಮಾಡ್ತಾ ಇದ್ದೀನ. ಚೆನ್ನಾಗಿ ಕುದಿಸ್ಕೊಳ್ಳೋಣ.
ಇವಾಗ ನೋಡಿ, ನಮ್ಮ ಹುಳಿ ಹಸಿ ಕಡಲೆಕಾಳು ಹುಳಿ ಕುದೀತಾ ಇದೆ. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಮತ್ತು ಹಸಿ ಕಡಲೆಕಾಳು ತಿನ್ನೋಕ್ಕೂ ರುಚಿ ಇರುತ್ತೆ, ಬಿಡಿಸೋಕೆ ತುಂಬ ಕಷ್ಟ ಆಗುತ್ತೆ ಅನ್ಕೊತೀರಾ. ಒಮ್ಮೆ ಈ ರೀತಿಯಾಗಿ ಹಸಿ ಕಡಲೆಕಾಯಿ ಸೀಸನ್ ಇದೆ ಇವಾಗ, ತಂದು ಬಿಡಿಸ್ಬಿಟ್ಟು ಈ ರೀತಿ ಹುಳಿ ಮಾಡ್ಕೊಂಡು ನೋಡಿ, ನೀವು ಮತ್ತೆ ಬೇಕು ಅಂತ ಮಾಡ್ಕೊಂಡು ತಿಂತೀರ, ಅಷ್ಟೊಂದು ರುಚಿಕರವಾಗಿರುತ್ತೆ. ಬಿಸಿ ಅನ್ನ ಸ್ವಲ್ಪ ತುಪ್ಪ ಹಾಕಿ ಈ ಒಂದು ಹುಳಿನ ಹಾಕಿ ತಿನ್ನಿ, ತುಂಬ ರುಚಿಕರವಾಗಿರುತ್ತೆ. ಇವತ್ತಿನ ಸಿಂಪಲ್ ವಿಧಾನದ ಹಸಿ ಕಡಲೆಕಾಳು ಹುಳಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.